ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada T V. ಕೊನೆಗೂ ಸಂಧ್ಯಾಳ ಕಥೆನ ತುಂಬ ಹೀನಾಯವಾಗಿ ಈ ಸೀರಿಯಲಲ್ಲಿ ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಪಾಪ ಭಾರ್ಗವಿ ತುಂಬಾ ಕಷ್ಟಪಡ್ತಿದ್ಲು. ಸಂಧ್ಯಾಗೆ ನಾನು ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಅವಳು ಪಣ ತೊಟ್ಟಿದ್ಲು ಅಂತಲೇ ಹೇಳ್ಬೋದು. ಅವಳು ಎಷ್ಟೇ ಅಡಚಣೆಗಳು ಬಂದರು, ಎಷ್ಟೇ ಕೆಟ್ಟ ಕಾಲ ಬಂದರೂ ಕೂಡ ಅವಳು ಅದನ್ನೆಲ್ಲವನ್ನೂ ಸಹ ಫೇಸ್ ಮಾಡ್ಕೊಂಡು ಬಂದ್ಲು. ಸಂಧ್ಯಾಗೆ ಹಿಂಸೆ ಕೊಟ್ಟರು, ಭಾರ್ಗವಿಗೆ ಹಿಂಸೆ ಕೊಟ್ಟರು, ಭಾರ್ಗವಿ ಅವರ ತಂದೆ ತಾಯಿಗೆ ಹಿಂಸೆ ಕೊಟ್ಟರು, ಎಷ್ಟೆಲ್ಲ ಪ್ಲಾನ್ ಮಾಡಿದ್ರು ಸಹ ಭಾರ್ಗವಿ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದು ನಾನು ಸಂಧ್ಯಾಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಪಣ ತೊಟ್ಟು ನಿಂತಿದ್ಲು. ಅವ್ರ ತಂದೆ ಬೇಡ ಅಂದರು, ಅವ್ರ ತಾಯಿ ಬೇಡ ಅಂದರು, ಈ ಕೇಸ್ ಬಿಟ್ಬಿಡು ಅಂತ ಹೇಳಿದ್ಲು. ಸ್ವತಃ ಸಂಧ್ಯಾನೂ ಕೂಡ ಅಕ್ಕ ಈ ಕೇಸ್ ಇಲ್ಲಿಗೆ ಬಿಟ್ಬಿಡೋಣ ಅಂತ ಕೂಡ ಹೇಳಿದ್ಲು. ಬಟ್ ಆದರೂ ಕೂಡ ಭಾರ್ಗವಿ ಇಲ್ಲ, ನಾನು ಈ ಕೇಸ್ನ ಬಿಡೋದಿಲ್ಲ, ಯಾರು ಅಡ್ಡ ಬಂದರೂ ಸರಿ ನಾನು ಈ ಕೇಸ್ ತಗೊಂಡೇ ತಗೋತೀನಿ, ಈ ಕೇಸ್ನ ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀನಿ, ಸಂಧ್ಯಾಗ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ತುಂಬಾ ಕಾನ್ಫಿಡೆಂಟಾಗಿ ಮಾತಾಡಿಕೊಂಡು ಪ್ರತಿಯೊಂದು ಸಾಕ್ಷಿನೂ ಕಲೆ ಹಾಕ್ತಾ ಹೋದ್ರು. ಎಷ್ಟೇ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಹೋದ್ರೂ ಸಹ ಕೋರ್ಟ್ ಹಿಯರಿಂಗ್ ಇದ್ದಿದ್ದ ದಿವಸ ಭಾರ್ಗವಿಯವರು ಯಾವುದೇ ಸಾಕ್ಷಿನ ಪ್ರೆಸೆಂಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಫೈನಲ್ ಆಗಿ ಕೊನೆದಾಗಿ ಅವ್ರ ಹತ್ರ ಇದ್ದಂತಹ ಒಂದೇ ಒಂದು ಅಸ್ತ್ರ ಅಂದ್ರೆ ಅದು ಸಂಧ್ಯಾ ಆಗಿತ್ತು, ಮತ್ತೆ ವಿಕ್ಕಿ ಫ್ರೆಂಡ್ ಆಗಿದ್ದ. ಸೊ ವಿಕ್ಕಿ ಫ್ರೆಂಡ್ನ ಕೋರ್ಟ್ಗೆ ಬರಕ್ ಹೇಳಿ ಸಂಧ್ಯಾನು ಸಹ ಕೋರ್ಟ್ಗೆ ಬರಕ್ ಹೇಳಿರ್ತಾರೆ. ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗಿರುತ್ತೆ. ಆಗ ಸಂಧ್ಯಾನ ಸೇಫ್ ಆಗಿ ಒಂದ್ ಕಡೆ ಕರ್ಕೊಂಡೋಗಿ ಬಿಡಿ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಹತ್ರ ಹೇಳಿರ್ತಾರೆ. ಸೊ ಅರ್ಜುನ್ ಒಂದ್ ಕಡೆ ಸಂಧ್ಯಾನ ಸೇಫ್ ಆಗಿ ಬಿಟ್ಟಿರ್ತಾನೆ ಅಂತ ಹೇಳಿ ಭಾರ್ಗವಿ ನಂಬಿರ್ತಾಳೆ ಇಲ್ಲಿ. ಬಟ್ ಕೋರ್ಟ್ಗೆ ಇನ್ನೇನು ಸಂಧ್ಯಾ ಬರ್ಬೇಕಾಗಿರುತ್ತೆ, ಆ ದಿವಸ ಸಂಧ್ಯಾ ಇನ್ ಇಲ್ಲ ಅನ್ನುವಂತಹ ಮಾಹಿತಿ ಭಾರ್ಗವಿಗೆ ಗೊತ್ತಾಗುತ್ತೆ. ಭಾರ್ಗವಿ ಫುಲ್ ಶಾಕಿಂದ ಸಂಧ್ಯಾ ಇರುವಂತಹ ಜಾಗಕ್ಕೆ ಹೋಗ್ತಾಳೆ. ಅಲ್ಲಿ ಹೋಗಿ ನೋಡಿದಾಗ ಅತ್ಯಂತ ಹೀನಾಯವಾಗಿ ಸಂಧ್ಯಾನ ಸಾಯಿಸ್ಬಿಟ್ಟಿರ್ತಾರೆ. ಆ್ಯಂಡ್ ಭಾರ್ಗವಿಗೆ ಅದನ್ನ ನೋಡಿದ ತಕ್ಷಣ ತುಂಬಾನೇ ಶಾಕ್ ಆಗುತ್ತೆ. ಆ್ಯಂಡ್ ಆ ಕಡೆ ಕೋರ್ಟ್ ಹಿಯರಿಂಗ್ ಕೂಡ ಸ್ಟಾರ್ಟ್ ಆಗಿರುತ್ತೆ. ಈ ಕಡೆ ಭಾರ್ಗವಿ ಇನ್ನೂ ಕೋರ್ಟ್ಗೆ ಅಟೆಂಡ್ ಆಗಿರೋದಿಲ್ಲ. ಆ್ಯಂಡ್ ಜೆ ಪಿ ಪಾಟೀಲ್ ಅವರು ಇದನ್ನ ಅಸ್ತ್ರವಾಗಿಟ್ಕೊಂಡು ಇವರು ಪ್ರಚಾರಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ, ಯಾರೋ ಒಬ್ಬ ಎಮ್ ಎಲ್ ಎ ಮಗ, ಯಾರೋ ಒಬ್ಬ ಪ್ರಭಾವಿ ಮಕ್ಕಳ ಮೇಲೆ ಈ ರೀತಿ ಕೇಸನ್ನ ಹಾಕಿದ್ರೆ ನಾವು ಜಗತ್ತಲ್ಲಿ ಗುರ್ತಿಸ್ಕೊಳ್ಬೋದು, ಒಂದು ಸ್ಥಾನನ ಪಡ್ಕೋಬೋದು ಅಂತ ಹೇಳಿ ಪಬ್ಲಿಸಿಟಿಗೋಸ್ಕರ ಈ ಒಂದು ಕೇಸನ್ನ ರಿಜಿಸ್ಟರ್ ಮಾಡಿಸಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ನನ್ನ ಕಕ್ಷಿದಾರ ಆದಂತಹ ವಿಕ್ಕಿ ನಿರಪರಾಧಿ ಅಂತ ಹೇಳಿ ಜೆ ಪಿ ಪಾಟೀಲ್ ಅವರು ಕೇಸ್ನ ಮಗ್ಚಾಕ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಬಂದಾಗ ಅವಳ ಫೇಸಲ್ಲೆಲ್ಲ ಬ್ಲಡ್ ಕಾಣಿಸ್ತಿರುತ್ತೆ. ಆ್ಯಂಡ್ ಜಡ್ಜ್ಗೂ ಕೂಡ ಭಾರ್ಗವಿನ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಂಧ್ಯಾ ಬಗ್ಗೆ ಕೇಳಿದಾಗ ಭಾರ್ಗವಿ ಹೇಳ್ತಾರೆ, ಸಂಧ್ಯಾನ ಇವರು ಮುಗಿಸ್ಬಿಟ್ರು, ಸಂಧ್ಯಾ ಇನ್ನಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿದಾಗ ಜೆ ಪಿ ಪಾಟೀಲ್ಗೂ ಕೂಡ ಶಾಕ್ ಆಗುತ್ತೆ. ಜೆ ಪಿ ಪಾಟೀಲ್ ಒಂದು ಸೆಕೆಂಡ್ ಆಗ ವಿಕ್ಕಿ ಕಡೆ ತಿರುಗಿ ನೋಡ್ತಾನೆ. ಆಗ ವಿಕ್ಕಿ ಕೂಡ ತಲೆ ಆಡಿಸ್ತಾನೆ, ನಾನೇನು ಮಾಡಿಲ್ಲ ಅಂತ ಹೇಳಿ. ಎಸ್, ಅಫ್ಕೋರ್ಸ್ ಇಲ್ಲಿ ವಿಕ್ಕಿ ಆಗಿರ್ಬೋದು ಅಥವಾ ಜೆ ಪಿ ಪಾಟೀಲ್ ಅವರಾಗಿರ್ಬೋದು, ಸಂಧ್ಯಾಗೆ ಇಬ್ಬರೂ ಸಹ ಏನೂ ಮಾಡಿರೋದಿಲ್ಲ. ಬಟ್ ಸಂಧ್ಯಾ ಕತೆ ಮುಗಿಸಿದಂತಹ ಪಾತ್ರಧಾರಿ ಈ ಒಂದು ಸೀರಿಯಲಲ್ಲಿ ಬೇರೆ ಇದ್ದಾರೆ ಅಂತಲೇ ಹೇಳ್ಬೋದು.
ಎಸ್, ವಿಕ್ಕಿನ ತುಂಬಾನೇ ಇಷ್ಟಪಡ್ತಿರುವಂತಹ ವಿಕ್ಕಿ ಕ್ಯಾರೆಕ್ಟರ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ಅವನ ನಾಟಕದ ಮುಖಾನ ಇಷ್ಟಪಟ್ಟು ಅವನನ್ನ ನಾನು ಮದುವೆ ಆಗಲೇಬೇಕು ಅಂತ ಕಾಯ್ತಿರುವಂತಹ ವಿಕ್ಕಿ ಪ್ರೇಯಸಿನೇ ಈ ಒಂದು ಕೆಲಸನ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿದೆ. ಎಸ್, ವಿಕ್ಕಿನ ನಾನು ಕಾಪಾಡಬೇಕು, ವಿಕ್ಕಿನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಹೇಳಿ ಇಲ್ಲಿ ಅರ್ಜುನ್ ತಂಗಿ ಕೂಡ ಪಣ ತೊಟ್ಟಿದ್ಲು. ಸೊ ಅದೇ ರೀತಿ ಅವಳು ಸಂಧ್ಯಾ ಇಲ್ಲ ಅಂತ ಆದರೆ ಸಂಧ್ಯಾ ಕತೆನ ನಾನು ಮುಗಿಸಿದ್ರೆ ವಿಕ್ಕಿ ಸೇಫ್ ಆಗ್ತಾನೆ ಅಂತ ಹೇಳಿ ಇಲ್ಲಿ ವಿಕ್ಕಿಗೆ ವಿಕ್ಕಿ ಸೇಫ್ ಆಗಬೇಕು ಅಂತ ಹೇಳಿ ಸಂಧ್ಯಾ ಕತೆನ ಅವಳೇ ಮುಗಿಸಿದಾಳೆ ಅಂತ ಹೇಳ್ಬೋದು. ಬಟ್ ಈ ಸ್ಟೋರಿ ಯಾರಿಗೂ ಸಹ ಗೊತ್ತಿಲ್ಲ. ಈ ಕಡೆ ಭಾರ್ಗವಿ ಅನ್ಕೊಂಡಿದ್ದಾಳೆ, ಜೆ ಪಿ ಪಾಟೀಲು, ಶಕ್ತಿ ಪ್ರಸಾದ್, ವಿಕ್ಕಿ ಇವರೆಲ್ಲರೂ ಸೇರ್ಕೊಂಡು ಸಂಧ್ಯಾನ ಮುಗಿಸ್ಬಿಟ್ರು ಅಂತ ಅನ್ಕೊಂಡಿದ್ದಾರೆ. ಆ ಕಡೆ ಜೆ ಪಿ ಪಾಟೀಲ್, ಶಕ್ತಿ ಪ್ರಸಾದ್ ಇವ್ರಿಗೂ ಸಹ ತುಂಬಾನೇ ಕನ್ಫ್ಯೂಷನ್ಸ್ ಇದೆ. ಸೊ ಈ ಕೇಸ್ ಇಲ್ಲಿಗೆ ಮ ಕುಲಾಫೆ ಆಗುತ್ತೆ. ಲೈಕ್ ವಿಕ್ಕಿ ನಿರಪರಾಧಿ ಅನ್ನೋದನ್ನ ಜಡ್ಜ್ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದ ತಕ್ಷಣ ಭಾರ್ಗವಿಗೆ ತುಂಬಾನೇ ಬೇಜಾರಾಗುತ್ತೆ. ಆ್ಯಂಡ್ ಭಾರ್ಗವಿ ಅಲ್ಲಿ ವಿಕ್ಕಿ ಫ್ರೆಂಡನ್ನು ಕರೆಸಿ ಅಲ್ಲಿ ಮಾತಾಡಿಸ್ಬೋದಾಗಿತ್ತು, ನಿಲ್ಲಿಸ್ಬಿಟ್ಟು ಏನೇನು ನಡೀತು ಎಲ್ಲವನ್ನು ಸಹ ಹೇಳಿಸ್ಬೋದಾಗಿತ್ತು. ಅವನು ಕೂಡ ಕೋರ್ಟಲ್ಲಿ ನಾನು ಎಲ್ಲನೂ ಒಪ್ಕೊಳ್ತೀನಿ ಅಂತ ಹೇಳಿದ. ಬಟ್ ಭಾರ್ಗವಿಗೆ ಆ ಇದ್ದಂತಹ ಟೆನ್ಷನಲ್ಲಿ, ಅವಳಿಗೆ ಇದ್ದಂತಹ ಬೇಜಾರಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಯ್ತೋ ಗೊತ್ತಾಗ್ಲಿಲ್ವೋ. ಸೊ ಕಡೆಗೂ ಅವಳು ಅವಳ ವಿಕ್ಕಿ ಫ್ರೆಂಡನ್ನು ಕರೆದೇ ಇಲ್ಲ. ಲೈಕ್ ಜ ಬಂದು ಏನೇನು ನಡೀತು ಅನ್ನೋದನ್ನ ಹೇಳಿ ಒಪ್ಕೊ ಅಂತ ಹೇಳಿ ಅದ್ರ ಬಗ್ಗೆ ಕರ ಮಾತೇ ಆಡಲಿಲ್ಲ. ಸೊ ಫೈನಲ್ ಆಗಿ ಆ ಕೇಸ್ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ವಿಕ್ಕಿ ಜೆ ಪಿ ಪಾಟೀಲ್ ಕಡೆಗೂ ವಿಕ್ಕಿನ ಸೇವ್ ಮಾಡ್ತಾರೆ. ಸೇವ್ ಮಾಡಿ ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಅವರು ಕೂಡ ಶಾಕಲ್ಲಿ ಇರ್ತಾರೆ. ಶಾಕಲ್ಲಿ ಇದ್ದು ಅವ್ರ ಮನೆಯವ್ರಿಗೆಲ್ಲ ಹೇಳ್ತಾರೆ ಈ ರೀತಿ ಸಂಧ್ಯಾ ಕತೆ ಮುಗೀತು ಅಂತ ಹೇಳಿ. ಅವರಮ್ಮ ಅಂತೂ ಜೆ ಪಿ ಪಾಟೀಲ್ನ ತುಂಬಾ ಬೈತಾರೆ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಭಾರ್ಗವಿ ಅಂತೂ ಸಿಕ್ಕಾಪಟ್ಟೆ ಅಳ್ತಿರ್ತಾಳೆ. ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿ ಅವಳ ಪ್ರಾಣನೇ ತೆಗೆದುಬಿಟ್ಟೆ ಅನ್ನುವಂತಹ ಗಿಲ್ಟ್ ಅವಳಲ್ಲಿ ಕಾಡ್ತಿರತ್ತೆ. ಆ್ಯಂಡ್ ಸಂಧ್ಯಾ ಅವರ ತಾಯಿ ಆಗಿರ್ಬೋದು ಆ್ಯಂಡ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಲ್ಲರೂ ಸಹ ಇವಾಗ ಭಾರ್ಗವಿ ಕಡೆ ಬೆಟ್ ಮಾಡಿಸಿ ತೋರೋದಕ್ಕೆ ಶುರು ಮಾಡಿದ್ದಾರೆ. ಯಾಕೆ ಅಂದರೆ ಬಡವರಿಗೆ ಯಾವತ್ತಿಗೂ ಸಹ ಈ ಲೋಕದಲ್ಲಿ ನ್ಯಾಯ ಸಿಗಲ್ಲ ಅನ್ನೋದು ಒಂದಿದೆ. ಸೊ ಭಾರ್ಗವಿ ಕೂಡ ನ್ಯಾಯ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿ ನನ್ನ ಮಗಳ ಪ್ರಾಣನೇ ತೆಗೆದುಬಿಟ್ಲು ಅಂತ ಹೇಳಿ ಸಂಧ್ಯಾ ಅವರ ಅಮ್ಮ ಅಂದ್ಕೊಂಡಿದ್ದಾರೆ. ಹಾಗೆ ಇನ್ಸ್ಪೆಕ್ಟರು ಕೂಡ ಅದನ್ನೇ ಹೇಳ್ತಾರೆ, ನೋಡಮ್ಮ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದೆ, ಇವಾಗ ಅವಳ ಪ್ರಾಣನೇ ಇಲ್ಲ, ಇವಾಗ ಯಾವ ರೀತಿ ಕೊಡಿಸ್ತೀಯ ನ್ಯಾಯ ಅಂತ ಹೇಳಿ ಇನ್ಸ್ಪೆಕ್ಟರ್ ಸಹ ಭಾರ್ಗವಿಗೆ ಹೇಳ್ತಾರೆ. ಸೊ ಭಾರ್ಗವಿ ತಲೆನಲ್ಲಿ ಅದು ಕುತ್ಕೊಂಡ್ಬಿಟ್ಟಿದೆ, ಲೈಕ್ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಸಂಧ್ಯಾನ ಕರ್ಕೊಂಡು ಬಂದಿದ್ದಕ್ಕೇನೆ ಸಂಧ್ಯಾ ಈ ರೀತಿ ಆಯ್ತನೋ ಅಂತ ಹೇಳಿ ಅವಳ ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಅವಳಿಗೆ ತುಂಬಾ ಗಿಲ್ಟ್ ಕಾಡ್ತಿದೆ. ಅವಳು ಅವ್ರ ತಂದೆ ಹತ್ರ ಹೇಳ್ತಾಳೆ, ಸಂಧ್ಯಾ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ, ಸೊ ನಾನು ಕೂಡ ಬದುಕಿರೋದಿಲ್ಲ, ನಾನು ಕೂಡ ಈ ಪ್ರಪಂಚನ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿರ್ತಾರೆ.
ಆಗ ಅವ್ರ ತಂದೆ ಹೇಳ್ತಾರೆ, ಇಲ್ಲಮ್ಮ, ಸಂಧ್ಯಾನ ಕಳ್ಕೊಂಡು ನಾವು ಇವಾಗಲೇ ದುಃಖದಲ್ಲಿದ್ದೀವಿ, ನೀನು ಈ ರೀತಿ ಮಾತಾಡೋದು ಖಂಡಿತವಾಗ್ಲೂ ನಾವು ಒಪ್ಪೋದಿಲ್ಲ, ನೀನು ಕುಗ್ಗಬಾರ್ದು, ಇಂತಹ ಟೈಮಲ್ಲಿ ನೀನು ಕುಗ್ಗಬಾರ್ದು, ಸಂಧ್ಯಾ ಸಾವಿಗೆ ನ್ಯಾಯನ ನೀನು ಕೊಡಿಸ್ಲೇಬೇಕು ಅಂತ ಹೇಳಿ ಸಂಧ್ಯಾಗೆ ನ್ಯಾಯ ಯಾವತ್ತಿದ್ರೂ ಸಿಗಲೇಬೇಕು ಅಂತ ಹೇಳಿ ಇಲ್ಲಿ ರವೀಂದ್ರ ಅವರು ಭಾರ್ಗವಿಗೆ ಧೈರ್ಯನ ತುಂಬ್ತಾರೆ. ಭಾರ್ಗವಿ ತುಂಬಾನೇ ಸಿಟ್ಟು ಮಾಡ್ಕೊತಾಳೆ. ಸಿಟ್ಟು ಮಾಡಿಕೊಂಡು ಜೆ ಪಿ ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಫಸ್ಟ್ ಶಕ್ತಿ ಪ್ರಸಾದ್ ಮನೆ ಹತ್ರ ಹೋಗ್ತಾಳೆ. ಶಕ್ತಿ ಪ್ರಸಾದ್ ಮನೆ ಹತ್ರ ಹೋದಾಗ ಅಲ್ಲಿ ಶಕ್ತಿ ಪ್ರಸಾದ್ ಮತ್ತೆ ಜೆ ಪಿ ಪಾಟೀಲ್ ಇಬ್ಬರೂ ಕೂಡ ಮಾತಾಡ್ತಿರ್ತಾರೆ ಈ ಕೇಸ್ ಬಗ್ಗೆ. ಆ್ಯಂಡ್ ಯಾರು ಯಾರನ್ನು ಸಾಯಿಸಿದ್ರು ನಮ್ಗೇನಾಯಿತು, ಒಟ್ಟಿನಲ್ಲಿ ಕೇಸ್ ಕ್ಲೋಸ್ ಆಯ್ತಲ್ಲ ಅಷ್ಟು ಸಾಕು ಬಿಡು ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಿರ್ತಾನೆ. ಸಂಧ್ಯಾ ಬದುಕಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು, ನಮಗೇನು, ನನ್ನ ಮಗ ಸೇಫ್ ಆದ್ನಲ್ಲ, ನನಗೆ ಅಷ್ಟು ಸಾಕು, ನೀನು ಅದನ್ನು ಅದನ್ನು ಮಾಡಿಕೊಟ್ಟಲ್ಲ J P, thank you so much ಅಂತ ಹೇಳಿ ಶಕ್ತಿ ಪ್ರಸಾದ್ ಅವರು ಜೆ ಪಿ ಪಾಟೀಲ್ಗೆ ಹೇಳ್ತಿರ್ತಾರೆ. ಆಗ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಭಾರ್ಗವಿ ಬಂದು ತುಂಬಾ ಕೋಪದಲ್ಲಿ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾಳೆ. ಪುಡಿ ರೌಡಿ, ಜನ ರಕ್ತ ಹೀರಿ ಬದುಕ್ತಿರುವಂತಹ ನೀನು ಜನ ನಾಯಕ, ಅದು ಹೇಗೋ ಆದೆ ಅಂತ ಹೇಳಿ ಮರ್ಯಾದೆ ಕೊಡ್ದಿರ ತುಂಬಾನೇ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಆಗ ಜೆ ಪಿ ಪಾಟೀಲು ಕೂಡ ಮರ್ಯಾದೆ ಕೊಟ್ಟು ಮಾತಾಡು ಭಾರ್ಗವಿ ಅಂತ ಹೇಳಿ ಭಾರ್ಗವಿಗೆ ಹೇಳ್ತಾರೆ. ನಿಮ್ಮಂಥ ಪುಡಿ ರೌಡಿಗಳಿಗೆ ಏನಕ್ಕೋ ಮರ್ಯಾದೆ ಕೊಡಬೇಕು, ಇಂಥವನಿಗೋಸ್ಕರ, ಇಂಥವನ ಮಗನ್ನ ಸೇವ್ ಮಾಡೋದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂತಹ, ನಿಮ್ಮ ಮನೆ ಮಗಳ ಥರ ಕೆಲಸ ಮಾಡ್ಕೊಂಡಿದ್ದಂತಹ ಸಂಧ್ಯಾನ ಸಾಯಿಸ್ಬಿಟ್ರಲ್ಲೋ ನೀವು ಅಂತ ಹೇಳಿ ಭಾರ್ಗವಿ ಜೆ ಪಿ ಪಾಟೀಲ್ ಅವರ ಮೇಲೂ ಕೂಡ ಗುಡುಕ್ತಾಳೆ. ನಂತರ ಅವಳು ಅವ್ರಿಗೆ ಒಂದು ಸವಾಲನ್ನು ಸಹ ಹಾಕ್ತಾಳೆ. ಯಾಕೆ ಅಂತಂದರೆ ಜೆ ಪಿ ಪಾಟೀಲ್ ಅವರ ಪ್ರಕಾರ ಭಾರ್ಗವಿ ಇನ್ನು ಮುಂದೆ ಈ ಕೇಸ್ನ ತಗೊಳ್ಳೋದಿಲ್ಲ ಆ್ಯಂಡ್ ಇನ್ಯಾವುದೇ ಕೇಸನ್ನು ಸಹ ತಗೊಳ್ಳೋದಿಲ್ಲ, ಅವಳು ಅವಳ ಲಾಯರ್ ಕೆರಿಯರ್ನೇ ಅಲ್ಲಿಗೆ ಸ್ಟಾಪ್ ಮಾಡ್ತಾಳೆ ಅಂತ ಜೆ ಪಿ ಪಾಟೀಲ್ ಅಂದ್ಕೊಂಡಿರ್ತಾರೆ. ಯಾಕೆ ಅಂದರೆ ಈ ಕೇಸೆಲ್ಲ ಶುರುವಾಗೋದಕ್ಕೂ ಮುಂಚೆ ಇಬ್ಬರೂ ಕೂಡ ಒಂದು ಡೀಲನ್ನು ಮಾಡ್ಕೊಂಡಿರ್ತಾರೆ. ಜೆ ಪಿ ಪಾಟೀಲ್ ಭಾರ್ಗವಿಗೆ ಹೇಳಿರ್ತಾರೆ, ಈ ಕೇಸ್ ಸೋತೆ ಅಂದರೆ ಇದೇ ನಿನ್ನ ಲಾಸ್ಟ್ ಕೇಸ್ ಆಗುತ್ತೆ ನೋಡ್ಕೊ ಅಂತ ಜೆ ಪಿ ಪಾಟೀಲ್ ಅವರು ಭಾರ್ಗವಿಗೆ ಹೇಳಿರ್ತಾರೆ. ಆಗ ಭಾರ್ಗವಿ ಕೂಡ ಒಂದು ಸವಾಲನ್ನು ಹಾಕಿರ್ತಾರೆ, ನನ್ನ ಫಸ್ಟ್ ಕೇಸು ನಿಮ್ಮ ಲಾಸ್ಟ್ ಕೇಸ್ ಆಗುತ್ತೆ ನೋಡ್ಕೊಳ್ಳಿ, ಅಂದರೆ ನಾನು ಈ ಕೇಸ್ನ ವಿನ್ ಆಗೇ ಆಗ್ತೀನಿ, ವಿನ್ ಆಗ್ಬಿಟ್ಟು ನೀವು ಇನ್ಮೇಲೆ ಕೋರ್ಟಿಗೆ ಬರದೇ ಇರೋ ರೀತಿ ನಾನು ಮಾಡ್ತೀನಿ, ಅಕಸ್ಮಾತ್ ನಾನು ಅದನ್ನು ಮಾಡಿಲ್ಲ ಅಂದರೆ ನಾನು ಮತ್ತೆ ಈ ಕೋರ್ಟ್ನ ಹಾಕೊಳೋದಿಲ್ಲ, ನಾನು ನೆಕ್ಸ್ಟ್ ಯಾವುದೇ ಕೇಸನ್ನು ತಗೊಳ್ಳೋದಿಲ್ಲ ಅಂತ ಹೇಳಿ ಭಾರ್ಗವಿ ಅಲ್ಲಿ ಒಂದು ಸವಾಲನ್ನು ಹಾಕಿರ್ತಾಳೆ. ಸೊ ಆ ಪ್ರಕಾರ ಜೆ ಪಿ ಪಾಟೀಲ್ ಅವ್ರಿಗೇನು ಭಾರ್ಗವಿ ಇನ್ನು ಮುಂದೆ ಈ ಕೇಸನ್ನು ನಡೆಸೋದಿಲ್ಲ, ಇನ್ನು ಮುಂದೆ ಭಾರ್ಗವಿ ಕೋರ್ಟ್ ಕಡೆನೂ ಸಹ ಬರೋದಿಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ ಅವ್ರು ಅಂದ್ಕೊಂಡಿರ್ತಾರೆ. ಬಟ್ ಭಾರ್ಗವಿ ಇದಕ್ಕೆಲ್ಲ ಉಲ್ಟಾ ಹೊಡೆದು ಅವ್ರಿಗೆ ಒಂದು ಸವಾಲನ್ನು ಹಾಕ್ತಾಳೆ. ಮತ್ತೆ ನಾನು ಈ ಕೇಸನ್ನು ತಗೊಂಡೇ ತಗೊತೀನಿ, ಸಂಧ್ಯಾ ನ್ಯಾಯ ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಪಣ ತೊಟ್ಟು ಅಲ್ಲಿಂದ ಹೊರಡ್ತಾಳೆ. ಪಣ ತೊಟ್ಟು ಅವಳು ಅವಳ ದುಃಖನೆಲ್ಲ ಆಚೆ ಹಾಕಿ ಕೋಪದ ಮುಖಾಂತರ ಅವ್ರ ಮುಂದೆಲ್ಲ ಆಚೆ ಹಾಕಿ ಅವಳು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಅರ್ಜುನ್ ಬರ್ತಾನೆ. ಅರ್ಜುನ್ನ ತಬ್ಕೊಂಡು ಅವಳು ತುಂಬಾ ಅಳ್ತಾಳೆ. ತುಂಬಾ ಹತ್ಕೊಂಡಾಗ ಅರ್ಜುನ್ ಹೇಳ್ತಾರೆ, ನೀವು ಏನು ಮಾಡ್ತೀರೋ ಮಾಡಿ, ಈ ಕೇಸ್ ವಿನ್ ಆಗೋದಕ್ಕೆ ನಾನು ಎಲ್ಲ ರೀತಿಯಾದಂತಹ ಸಪೋರ್ಟ್ ನಿಮಗೆ ಮಾಡ್ತೀನಿ, ನಾನು ಖಂಡಿತವಾಗ್ಲೂ ಪ್ರತಿ ದಿವಸ ಪ್ರತಿ ಕ್ಷಣ ಪ್ರತಿಯೊಂದು ಹೆಜ್ಜೆನಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ, ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಅರ್ಜುನ್ ಇಲ್ಲಿ ಭಾರ್ಗವಿಗೆ ಧೈರ್ಯ ತುಂಬ್ತಾನೆ. ಸೊ ಇಲ್ಲಿಗೆ ಭಾರ್ಗವಿ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಸೀರಿಯಲ್ಸ್ಗಳ ಮಾಹಿತಿಗಾಗಿ ನಿಮಗೆ ಫೇವ್ರೆಟ್ ಯಾವ ಸೀರಿಯಲ್ ಇಷ್ಟನೋ, ಯಾವ ಸೀರಿಯಲ್ ಬಗ್ಗೆ ನಾನು ಅಪ್ಡೇಟ್ ಕೊಡಬೇಕು ಅಂತ ನಿಮ್ಗೆ ಅನಿಸುತ್ತೋ ಆ ಸೀರಿಯಲ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದ್ರ ಬಗ್ಗೆ ಕೂಡ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.